ವಿಜಯ್, ಕೈ ಆ ಕಡೆ ಕೊಡು. ಯಾವ ಊರು?
ಇದೇ ಊರು.
ಊರ ಹೆಸರು?
ದನಮರಡಿ ಎಂ.
ನೀವು ಬಡಿದ್ರೆ ದೊಣ್ಣಮರಡಿ ಎಂ ಅಂತ. ಮದುವೆ?
ಆಗಿಲ್ಲ.
ಮಕ್ಕಳು?
ಎರಡು.
ಆ? ಎರಡು ಮಕ್ಕಳು. ನಿಮ್ಮಪ್ಪ ನಿಮ್ಮವ್ವ ಏನಾಗ?
ಗಂಡ.
ಗಂಡ ಹೆಂಡತಿ ಆಗ್ಯಾರ. ಇವರಪ್ಪ ಅವ ಗಂಡ ಹೆಂಡತಿ ಆದ್ಮೇಲೆ ಜೆರಾಕ್ಸ್ ಪೀಸ್ ಹೊರಗೆ ಬಂದೈತಿ. ಇಲ್ಲಂದ್ರೆ ಅಲ್ಲೇ ಮೂಲೆಗೆ ಎಲ್ಲೇನು ಕುಂದಿರ್ತೈತೆ. ಇಲ್ಲಿ ಬಾ. ಇದು ನೋಡಿ ಅಲ್ಲ ಡೈಲಾಗ್ ಸಾಧಕ್ ಹೋಗಿ.
ನೋಡಿಲ್ಲ, ನೋಡಿಲ್ಲ.
ನೀನ್ ನೋಡಿಲ್ಲ ಅಂತ ಪ್ಯಾಂಟ್ ಹರ್ಕೈತಿ ಗ್ಯಾರಂಟಿ. ಈಗ ಡೈಲಾಗ್ ಹೇಳ್ಕೊಡ್ತೀನಿ, ಈಗ ಡೈಲಾಗ್ ಹೇಳು. ಏಯ್!
ಏಯ್!
ಎಷ್ಟು ಪವರ್ ಐತೋ ನೀನು? ಏಯ್!
ಏಯ್!
ಲೇ ನಾಯಿ!
ಲೇ ಮಾಯಿ!
ಆ, ಮಾಯಿ? ಆ, ಲೇ ಮಾಯಿ, ಏನ್ ಗಾಯ ಮಾಯ ಅಂದೆ, ಮುಂಬಳಿ ಮಾಯ ಅಂದೆ? ಮಾಯ ಅಂತ. ಲೇ ನಾಯಿ!
ಏ ನಾಯಿ!
ಯಾರಿಗಂದಿಲ್ಲ ನಾಯಿ?
ನೀವ್ಯಾರಿಗೆ ಹೇಳ್ರಿ?
ಅಲ್ಲಲೇ, ನಾಯಿ ಯಾರಿಗಂದೆ?
ನಿಮ್ಗಂದೀವ್ರಿ.
ಎಲ್ಲ ಇವನು. ಲೇ ನಾಯಿ!
ಏ ನಾಯಿ, ಕಂತ್ರಿ ನಾಯಿ!
ಕಂತಿ ನಾಯಿ ಯಾರಿಗಂದಿಲ್ಲ?
ನಿನಗೆ.
ಚಲೋ ಮರ್ಯಾದೆ ಕೊಡ್ತೀನಿ. ಊರಿಗೆ ಬಂದವ್ರಿಗೆ ಚಲೋ ಮರ್ಯಾದೆ ಕೊಡ್ತೀನಿ. ನಾಯಿ ಅಂದ್ರೆ ಮಗ ನನಗೆ ಕಂತಿರ್ ನಾಯಿ ಅಂತ. ಕಂತಿರ್ ನಾಯಿ ಕಣಂಗ್ ಕಾಣ್ತನ?
ಹ್ಞೂ.
ಕೇಳಿದ ತಪ್ಪ. ಗೂಟ ಗೋಡೆ ಆಗಿತ್ತ, ಅದು ಬಂದ್ಬಿಡ್ದಿಲ್ಲ. ನಾನೇ ಹೋಗಿ ಹಿಂಗ ಅಂದೆ. ಇಲ್ಲಿ ಬಾ. ಈಗ ಕರೆಕ್ಟಾಗಿ ಡೈಲಾಗ್ ಹೇಳು. ಲೇ ಗೌಡ!
ಲೇ ಗೌಡ!
ಮಲಕ್ ಲೇ, ಪ್ಯಾಂಟ್ ಹರ್ಕೊಂಡು. ಲೇ ಗೌಡ!
ಲೇ ಗೌಡ!
ಏನೋ ಬೈಯಕತ್ತೀನಿ. ಏನ್ ನಿನ್ ಕೇಳೇ ಮದುವೆ ಆಗ್ಬೇಕಾ? ಏನ್ ನಿನ್ ಕೇಳೇ ಮದುವೆ ಆಗ್ಬೇಕಾ?
ಏ ನಿನ್ ಕೇಳ ಮದುವೆ ಆಗ್ಬೇಕಾ?
ಏನ್ ನಿನ್ ಕೇಳೇ ಮಕ್ಕಳು ಮಾಡ್ಕೋಬೇಕಾ?
ಏ ನಿನ್ ಕೇಳ ಮದುವೆ ಮಾಡ್ಕೊಂಬೇಕಾ?
ಎರಡು ಸಲ ಮದುವೆ? ಒಂದ್ಸಲ. ಏನ್ ನಿನ್ ಕೇಳೇ ಮದುವೆ ಮಕ್ಕಳು ಮಾಡ್ಕೋಬೇಕಾ?
ಏ ನಿನ್ ಕೇಳ ಮದುವೆ ಮಾಡ್ಕೊಂಬೇಕಾ?
ಹಾ ಹಾ, ಮದುವೆ ಮಾಡ್ಕೊಂಡು ಹಂಗ ಮಕ್ಕಳು ಮಾಡ್ಕೊಂಬಿಟ್ಟೆ. ಇಲ್ವಾ? ಇಲ್ಲೋಡು. ಕೃಷ್ಣಣ್ಣ, ಕೃಷ್ಣಣ್ಣ, ಕೃಷ್ಣಣ್ಣ.
ಕೃಷ್ಣಣ್ಣ, ಕೃಷ್ಣಣ್ಣ, ಕೃಷ್ಣಣ್ಣ.
ಎಂದುಕೊಳ್ಳು. ಇವ್ನು ಹೆಂಗ್ ಮಾಡ್ತಾನೆ ಗೊತ್ತಾ? ಗಾಡಿಗೆ ನಾಯಿ ಹುಚ್ಚೈತಲ್ಲ, ಆ ಟೈಪ್ ಮಾಡಕತ್ತಾನ. ಸ್ವಲ್ಪ ಕರೆಕ್ಟ್ ಮಾಡಲಿ. ಕೃಷ್ಣಣ್ಣ, ಕೃಷ್ಣಣ್ಣ, ಕೃಷ್ಣಣ್ಣ.
ಕೃಷ್ಣಣ್ಣ, ಕೃಷ್ಣಣ್ಣ, ಕೃಷ್ಣಣ್ಣ.
ಅದಕ್ಕೆ ಯಾಕೆ ಬಂದಿದ್ದೀರಿ? ಕೃಷ್ಣಣ್ಣ, ಕೃಷ್ಣಣ್ಣ, ಕೃಷ್ಣಣ್ಣ. ಇಲ್ಲ. ಗುಂಡಿನ ಮತ್ತೆ ಗಮ್ಮತ್ತು.
ಗುಂಡಿನ
ಗುಂಡಿ ಗುಂಡಿ ಅಲ್ಲ ಲೇ. ಗುಂಡಿನ ಮತ್ತೆ ಗಮ್ಮತ್ತು.
ಗುಂಡಿನ ಮತ್ತೆ ಗಮ್ಮತ್ತು.
ನೆಲ್ಲಿಕಾಯಿ ಗಿಡದಾಗ ಹೋಗಿ ಡಮ್ಮತ್ತು. ಇಲ್ವಾ? I.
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 ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಒಳ್ಳೆ ಬರವಲ್ದು. I.
I.
ಮೇಲೆ ಎಮ್ಮಿ ಮಾಡ್ದ ಮಾಡ್ತಿಲ್ಲ. I.
I.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಹಂಗಾರೆ ಇಬ್ರು ತೊಳ್ಕೊಂಬ. ಓಕೆ, thank you. ಏನೇ ಮಾಡಿ ತಮಾಷೆಗೆ.